ನಾವು ಜನರಿಗೆ ಮಾಹಿತಿ ಕೊಡುವಂಥ ಕೆಲಸಕ್ಕೂ ನಾವು ಮುಂದಾಗ್ತೀವಿ.
ಸರ್, ಇನ್ನೊಂದು ಪ್ರಶ್ನೆ ಸರ್. ಈಗ ರಾಜ್ಯದಲ್ಲಿ ಏನು ಒಳ ಮೀಸಲಾತಿ ಅಥವಾ ಮೀಸಲಾತಿ ವಿಚಾರದಲ್ಲಿ ಭಾಳಷ್ಟು ಚರ್ಚೆಗಳು ನಡೀತಾ ಇದೆ. ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರ ಮೀಸಲಾತಿ ಕೊಡ್ತೀನಿ ಅಂತ ಹೇಳಿದೆ, ಕೊಡ್ತಾ ಇದೆ. ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದೆ ಸರ್ ಈಗ. ಆದರೆ ಜನಸಂಖ್ಯೆ ಆಧಾರದಲ್ಲಿ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ ರಾಜ್ಯದಲ್ಲಿ. ಆ, ಎಷ್ಟು ಮೀಸಲಾತಿ ಹೆಚ್ಚಿಸಬೇಕು ಅಥವಾ ಏನು, ಅದ್ರ ಬಗ್ಗೆ ಏನು ಮಾತಾಡ್ತೀರಿ ಸರ್ ತಾವು?
ನೋಡಿ, ಈ ವಿಚಾರದಲ್ಲಿ ನಾನು ಗೊಂದಲ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ನಾನು ಈ ಹಿಂದೆನೂ ಹೇಳಿದ್ದೇನೆ, ಈ ಎಲ್ಲದಕ್ಕೂ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಯಾವ್ಯಾವ ಜಾತಿಗೆ ಯಾವ್ಯಾವ ಧರ್ಮಕ್ಕೆ ಅವರ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಕೊಟ್ಟರೆ ನಮಗೆ ಪರಿಪೂರ್ಣವಾಗಿ ನಮ್ಮ ಅಧಿಕಾರ ನಮ್ಗೆ ಸಿಗುತ್ತೆ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದಾಗ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಸಂವಿಧಾನಬದ್ಧವಾದಂತಹ ಒಂದು ಹಕ್ಕಿದೆ. ತದನಂತರ ನಾವು ಏನು ಐವತ್ತು ಪರ್ಸೆಂಟ್ ಮೀಸಲಾತಿ, ಐವತ್ತು ಪರ್ಸೆಂಟು ಜನರಲ್ ಕ್ಯಾಟಗರಿ ಅಂತ ಹೇಳಿದ್ವಿ, ಅದನ್ನು ಇವತ್ತು ತೆಗೆದಾಕುವಂಥದ್ದಕ್ಕೂ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಇದರ ಜೊತೆಗೆ ರಾಜಕೀಯವಾದಂತಹ ಮೀಸಲಾತಿ, ಶೈಕ್ಷಣಿಕವಾದಂತಹ ಮೀಸಲಾತಿಗೆ ಕಡಿವಾಣ ಹಾಕುವಂಥ ಕೆಲಸಕ್ಕೂ ಇವತ್ತು ಏನು ಇ ಡಬ್ಲ್ಯೂ ಎಸ್ ಅಂತ ಮಾಡುವಂತಹ ಕೆಲಸ ಮಾಡಬೇಕು. ಗೊಂದಲಗಳು ನಾವೇ ಸೃಷ್ಟಿ ಮಾಡ್ಕೊಂಡು ಅದನ್ನು ಪರಿಹಾರ ಹುಡ್ಕುವಂಥದ್ದಕ್ಕೆ ಸಾಧ್ಯ ಇಲ್ಲ. ಈ ಹಿಂದೆಯಿಂದ ಸುಗಮವಾಗಿ ನಡೀತಾ ಬರ್ತಾಯಿತ್ತು. ಕ್ಯಾಟಗರಿ ಟೂ ಬಿನಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇದ್ದದ್ದು ಕೇವಲ ಸರ್ಕಾರಿ ನೌಕರಿಗಾಗಿ. ಆದರೆ ನಾವು ಕೇಳ್ತಿರುವಂಥದ್ದು ಶೈಕ್ಷಣಿಕವಾದಂತಹ ಮತ್ತು ಸಾಮಾಜಿಕವಾದಂತಹ ಸಮಾನತೆ ಕೊಡುವಂತಹ ಕೆಲಸಕ್ಕೆ ನಾವೆಲ್ಲರೂ ಮುಂದಾಗಬೇಕು. ಇದಾದರೆ ಮಾತ್ರ ಸಮಾಜಕ್ಕೆ ಸ್ವಸ್ಥವಾಗಿ ನಾವು ಮುಂದೆ ತಗೊಂಡು ಹೋಗೋಕ್ಕೆ ಸಾಧ್ಯ. ಇದು ಮಾಡುವಂಥದ್ದಕ್ಕೆ ರಾಜ್ಯಗಳು ಮತ್ತು ಕೇಂದ್ರ ಪರಸ್ಪರವಾಗಿ ಚರ್ಚೆ ಮಾಡಿ ಒಂದು ಸ್ಪಷ್ಟವಾದಂಥ ನಿರ್ಧಾರಕ್ಕೆ ಬರುತ್ತೆ ಅನ್ನೋ ವಿಶ್ವಾಸ ನನಗಿದೆ.
Thank you.
ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಇವತ್ತಿನ ದಿನ ಬಹಳ ಖುಷಿಯ ಸಂದರ್ಭ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಏನಕ್ಕಂದ್ರೆ ಈಗ ತಾನೇ ಎಲ್ರಿಗೂ ತಿಳಿದಿದ್ದ ಹಾಗೆ ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಶ್ರೀ ತನ್ವೀರ್ ಸೇಠ್ ಸಾಹೇಬರು ಮತ್ತೆ ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್ ಸಾಹೇಬರು ನನಗೆ ಇವತ್ತು ಅಧಿಕಾರ ಹಸ್ತಾಂತರ ಮಾಡಿದ್ದಾರೆ.
ಏ ಅವರು ಸಾಹೇಬರ ಅಭಿಮಾನಿನೇ ನಾನು. ನಿಮಗೆ ಗೊತ್ತಿಲ್ಲ, ಯಾಕೆಂದ್ರೆ ಇವತ್ತು ಆ ಜಾಗ ಉಳ್ಕೋಬೇಕಾದ್ರೆ ಸಾಹೇಬ್ರೆ ಕಾರಣ. ಅದು ಎಲ್ಲ ನಾವು ಇವ್ರ ಫಾಲೋವರ್ಸು ಅಂತ ಕೆಲವೆಲ್ಲ ಇದಾಯ್ತು.
ಇದು ಅಧಿಕಾರ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ ಅಂತ ಅವ್ರು ಹೇಳಿದ್ದಾರೆ. ಅದು ನಾನು ಅದು ಆ ಮಾತಿಗೆ ಬದ್ಧ ಇರ್ತೇನೆ. ಅದು ತಗೊಳ್ಳೋಕ್ಕಿಂತ ಮುಖ್ಯ ನಮ್ಮ ಮೇಲೆ, ನಮ್ಮ ಹೆಗಲ ಮೇಲೆ ಜವಾಬ್ದಾರಿ ಬಂದಿದೆ. ಆ ಜವಾಬ್ದಾರಿಯನ್ನ ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜವಾಬ್ದಾರಿಯನ್ನ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಮಾನ್ಯ ಶ್ರೀ ತನ್ವೀರ್ ಸೇಠ್ ಸಾಹೇಬರಿಗೆ ಅಭಿನಂದಿಸ್ತೇನೆ.
ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್ ಈಗ ನಿಮಗೆ?
ನನಗೆ ಮೈಸೂರು ಸಿಟಿ ಡಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಕೊಟ್ಟಿದ್ದಾರೆ.
ಪೇರೆಂಟ್ಸ್ ಬಾಡಿ ಪೇರೆಂಟ್ಸ್ ಬಾಡಿಗೆ ಪೇರೆಂಟ್ಸ್ ಬಾಡಿಗೋ ಅಥವಾ ಪೇರೆಂಟ್ ಬಾಡಿಗೆ?
ಹ್ಮ್ ಪೇರೆಂಟಲ್ ಬಾಡಿ ಪೇರೆಂಟಲ್.
ಓಕೆ. ರೇಹಾನ್ ಅವರೇ, ತಾವು ನಿನ್ನೆ ಎನ್ ಆರ್ ಕ್ಷೇತ್ರಕ್ಕೆ ಒಂದು ಹತ್ತು ಕ್ಯಾಮ್ರಾಗಳನ್ನ ಕೊಡುಗೆ ಕೊಟ್ರಿ. ಏನು ಅನ್ನಿಸ್ತಾ ಇದೆ? ಅದೆಲ್ಲ ಉಪಯೋಗ ಸರಿಯಾಗಿ ಆಗುತ್ತಾ ಇದೆಯಾ ಏನು?
ಅದು ಉಪಯೋಗ ಆಗೇ ಆಗಬೇಕು. ಏನಕ್ಕಂದ್ರೆ ನಾನು ನಮ್ಮ ಜನಪ್ರಿಯ ಶಾಸಕರಾದ ಶಾಸ ತನ್ವೀರ್ ಸೇಠ್ ಸಾಹೇಬರು ಅವರ ಮಾರ್ಗದರ್ಶನದಲ್ಲೇ ಅವ್ರಿಗೆ ಚರ್ಚಿಸಿ ನಾನು ಆ ನಿರ್ಧಾರಕ್ಕೆ ಬಂದಿದ್ದು.
ಹ್ಞೂ ಹ್ಞೂ
ಏನಕ್ಕಂದ್ರೆ ನಾನು ನೆನ್ನೆ ತಾನೇ ಎಲ್ಲ ಪ್ರಸ್ತಾಪ ಮಾಡಿದ್ದೀನಿ ಅದ್ರ ಬಗ್ಗೆ ವಿಸ್ತಾರವಾಗಿ. ಅದು ಕೊಟ್ಟಿರೋದನ್ನ ಎಲ್ಲ ಗಣಪತಿ ಕೂರು ಕೂರಿಸುವ ಎಲ್ಲ ಜನರಿಗೂ ಒಳ್ಳೇದಾಗುತ್ತೆ, ಸೇಫ್ಟಿ ಇರುತ್ತೆ.
ಓಕೆ, ಈಗ ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನೀವೇನು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೀರಿ ಮುಂದಕ್ಕೆ?
ಕಾರ್ಯಕ್ರಮ ಈಗ ಶಾಸಕರು ಹೇಳ್ದಂಗೆ ಈಗ ಇಡೀ ರಾಷ್ಟ್ರದಲ್ಲಿ ಒಂದೇ ಸದ್ದು ಏರ್ತಾ ಇರೋದು ವೋಟ್ ಚೋರಿ, ವೋಟ್ ಚೋರ್ ಗದ್ದಿ ಛೋಡ್, ವೋಟ್ ಚೋರ್ ಗದ್ದಿ ಛೋಡ್, ವೋಟ್ ಚೋರ್ ಗದ್ದಿ ಛೋಡ್, ಅದೇ ಇರೋದು. ಅದಕ್ಕೆ ನಾವು ತುಂಬಾನೇ ಜಾಸ್ತಿ ಧ್ವನಿ ಎತ್ತಿ ಅದಕ್ಕೆ ಸರ್ಕಾರಕ್ಕೆ ನಾವು ಮುಜುಗರ ತಕೊಬರೋದು ಒಂದು ಕೆಲಸ ಅದ್ ಮಾಡಿ ಸಂಘಟನೆಯನ್ನು ಬಲವಾಗಿ ಒಂದು ಸಂಘಟನೆ ಮಾಡ್ಬೇಕಂತ ಪಕ್ಷಕ್ಕೆ ನಾನು ಸಂಕಲ್ಪ.
Okay, thank you sir.